ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ತಿಳಿಸುವಂತಹ ಮಾಹಿತಿ ಯಾವುದೆಂದರೆ, ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲವೋ ಅಂಥವರು ಯಾವೆಲ್ಲ ಪ್ರಕ್ರಿಯೆಯನ್ನು ಪಾಲಿಸುವ ಮೂಲಕ ಹಣವನ್ನು ಪಡೆಯಬಹುದು ಹಾಗೂ ಹಣ ಬರುವ ರೀತಿ ಯಾವ ರೀತಿ ಮಾಡಿಕೊಳ್ಳಬೇಕು ಎಂಬುದರ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ನೀವು ಕೂಡ ಈ ಯೋಜನೆಯಡಿಯಲ್ಲಿ ಹಣವನ್ನು ಪ್ರಸ್ತುತ ದಿನಗಳಲ್ಲಿ ಪಡೆಯುತ್ತಿದ್ದೀರಿ ಎಂದರೆ ನಿಮಗೂ ಕೂಡ ಈ ಒಂದು ವಿಡಿಯೋದ ಮಾಹಿತಿ ಉಪಯುಕ್ತವಾಗುತ್ತದೆ. ಆದ ಕಾರಣ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಇನ್ನು ಯಾರೆಲ್ಲ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇದುವರೆಗೂ ಎಷ್ಟು ಕಂತಿನ ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ ಎಂದರೆ ಯಾವುದೇ ಸಮಸ್ಯೆ ಇಲ್ಲದೆ 10ನೇ ಕಂತಿನ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಕೆಲ ಮಹಿಳೆಯರ ಖಾತೆಗೆ 10ನೇ ಕಂತಿನ ಹಣವೂ ಕೂಡ ಇದೇ ತಿಂಗಳಿನಲ್ಲಿ ಜಮಾ ಆಗಿದೆ. ಇನ್ನು ಕೆಲವೊಬ್ಬರ ಖಾತೆಗೆ ಹಣ ಜಮಾ ಆಗಿಲ್ಲ. ಅಂಥವರು ಅವರ ಬ್ಯಾಂಕ್ ಖಾತೆಯಲ್ಲಿ ಯಾವುದೋ ಸಮಸ್ಯೆಯನ್ನು ಎದುರಿಸುತ್ತಿರುತ್ತಾರೆ. ಆ ಸಮಸ್ಯೆಯನ್ನು ಅವರು ಬಗೆಹರಿಸಿಕೊಂಡಿದ್ದಲ್ಲಿ ಅವರಿಗೆ ಹಣ ಕೂಡ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಜಮಾ ಆಗುತ್ತದೆ. ಅನೇಕರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇಲ್ಲ. ಅಂತಹ ಮಹಿಳೆಯರು 10ನೇ ಕಂತಿನ ಹಣದವರೆಗೂ ಕೂಡ ಪಡೆದಿದ್ದಾರೆ. ಅವರಿಗೆ ಯಾವುದೇ ಕಂತಿನ ಹಣ ಕೂಡ ಬರದೇ ಇರುವ ರೀತಿ ಸಂದರ್ಭ ಆಗೇ ಇಲ್ಲ. ಆ ರೀತಿಯ ಸಮಸ್ಯೆಯನ್ನು ಕೆಲ ಲಕ್ಷಾಂತರ ಮಹಿಳೆಯರು ಎದುರಿಸುತ್ತಿಲ್ಲ. ಆದರೆ ಅರ್ಧದಷ್ಟು ಮಹಿಳೆಯರು ಯಾವುದೇ ರೀತಿಯ ಹಣವನ್ನು ಕೂಡ ಪಡೆದಿಲ್ಲ. ಈ ಒಂದು ಯೋಜನೆ ಮುಖಾಂತರ ಸಾಕಷ್ಟು ಮಹಿಳಾ ಫಲಾನುಭವಿಗಳಿಗೆ ಸರ್ಕಾರ ಹಣವನ್ನು ನೀಡಬೇಕು ಎಂಬ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಕೂಡ ಜಾರಿಗೊಳಿಸಿದೆ. ಎಲ್ಲರಿಗೂ ಕೂಡ ಯೋಜನೆಯ ಪ್ರಯೋಜನಗಳು ದೊರೆಯಬೇಕು ಎಂದರೆ ಅವರು ಕಡ್ಡಾಯವಾಗಿ ಸರ್ಕಾರ ಸೂಚಿಸುವಂತಹ ಎಲ್ಲ ನಿಯಮವನ್ನು ಕೂಡ ಕಡ್ಡಾಯವಾಗಿ ಪಾಲಿಸಬೇಕಾಗುತ್ತದೆ. ಪಾಲಿಸದೇ ಇದ್ದವರಿಗೆ ಯಾವುದೇ ರೀತಿಯ ಹಣ ಕೂಡ ಜಮಾ ಆಗುವುದಿಲ್ಲ. ಆದರೆ ಪಾಲಿಸಿದಂಥವರಿಗೆ ಹಣ ಕೂಡ ಎಲ್ಲ ಕಂತಿನ ಗೃಹಲಕ್ಷ್ಮಿ ಹಣ ಜಮಾ ಆಗುತ್ತದೆ. ಆದ ಕಾರಣ ಸರ್ಕಾರ ಸೂಚಿಸುವಂತಹ ಎಲ್ಲ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳಬೇಕು. ಸರ್ಕಾರ ದಿನನಿತ್ಯವೂ ಕೂಡ ಒಂದೊಂದು ಯೋಜನೆಗಳ ಮಾಹಿತಿಯನ್ನು ಕೆಲವೊಂದು ಅಪ್ಡೇಟ್ ಇದ್ದರೆ ಘೋಷಣೆ ಕೂಡ ಮಾಡುತ್ತದೆ. ಆ ಮಾಡುವಂತಹ ಮಾಹಿತಿಯನ್ನು ಗಮನದಲ್ಲಿಟ್ಟುಕೊಂಡು ಪಾಲಿಸತಕ್ಕದ್ದು. ಅರ್ಧದಷ್ಟು ಮಹಿಳೆಯರು ಯಾವೆಲ್ಲ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಎಂದರೆ ಹಳೆಯ ಬ್ಯಾಂಕ್ ಖಾತೆಯೊಂದಿಗೆ ಗೃಹಲಕ್ಷ್ಮಿ ಯೋಜನೆಯನ್ನು ಲಿಂಕ್ ಮಾಡಿರುವುದು ಕೂಡ ಒಂದು ಕಾರಣವಾಗುತ್ತದೆ. ಇದು ಕೂಡ ಸಮಸ್ಯೆಯಲ್ಲಿಯೇ ಕಂಡುಬರುತ್ತದೆ. ಆದ ಕಾರಣ ನಿಮ್ಮ ಖಾತೆ ಏನಾದರೂ ಸಮಸ್ಯೆಯಲ್ಲಿ ಇದೆ ಎಂದರೆ ಒಂದು ಹೊಸ ಖಾತೆಯನ್ನು ಅಂಚೆ ಕಚೇರಿಯಲ್ಲಿ ತೆರೆಯಿರಿ ಅಥವಾ ರಾಷ್ಟ್ರೀಯ ಬ್ಯಾಂಕುಗಳಲ್ಲಾದರೂ ತೆರೆದುಕೊಳ್ಳಿ. ಈ ರೀತಿ ತೆರೆದು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿರಿ. ಲಿಂಕ್ ಮಾಡಿಸಿರುವಂತಹ ಆಧಾರ್ ಕಾರ್ಡ್ಗೆ ಬ್ಯಾಂಕ್ನ ಜೋಡಣೆಗೆ ಸರ್ಕಾರ ಹಣವನ್ನು ಕೂಡ ಪ್ರತಿ ತಿಂಗಳು ಬಿಡುಗಡೆ ಮಾಡಿ ಜಮಾ ಕೂಡ ಮಾಡುತ್ತದೆ. ನೀವು ಹೊಸ ಖಾತೆಯನ್ನು ಆರಂಭಿಸುತ್ತೀರಿ ಎಂದರೆ ನೀವು ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ನೀಡಿ ಲಿಂಕ್ ಕೂಡ ಮಾಡಿಸಬೇಕು. ಇದು ಒಂದು ತಪ್ಪಾಗುತ್ತದೆ. ನೀವೇನಾದರೂ ಹೊಸ ಖಾತೆಯನ್ನು ತೆರೆಯುತ್ತೀರಿ, ಆದರೆ ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಬಂದಿಲ್ಲವೆಂದು ಆತಂಕಕ್ಕೆ ಒಳಗಾಗುತ್ತೀರಿ. ಈ ರೀತಿ ಮಾಡುವುದರಿಂದ ಏನೂ ಕೂಡ ಲಾಭದಾಯಕವಾದ ಹಣ ಕೂಡ ನಿಮಗೆ ಸಿಗುವುದಿಲ್ಲ. ಆದ್ದರಿಂದ ನೀವು ಹೊಸ ಖಾತೆಯನ್ನು ಆರಂಭಿಸುವಿರಿ ಎಂದರೆ ಆಧಾರ್ ಕಾರ್ಡ್ಗಳನ್ನು ಕೂಡ ನೀಡಿ ಲಿಂಕ್ ಕೂಡ ಮಾಡಿಸಿರಿ. ಇದು ಕಡ್ಡಾಯವಾದ ಪ್ರಕ್ರಿಯೆಯಾಗಿದೆ.
ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸುವುದು ಕೂಡ ಕಡ್ಡಾಯ. ನಿಮ್ಮ ಆಧಾರ್ ಕಾರ್ಡ್ 10 ವರ್ಷಕ್ಕಿಂತ ಹಳೆಯದಾಗಿದ್ದರೆ ನೀವು ಅಪ್ಡೇಟ್ ಕೂಡ ಮಾಡಿಸಬೇಕಾಗುತ್ತದೆ. ಅಪ್ಡೇಟ್ ಮಾಡಿಸದಿದ್ದರೆ ನಿಮ್ಮ ಆಧಾರ್ ಕಾರ್ಡ್ ಕೂಡ ನಿಷ್ಕ್ರಿಯಗೊಳಿಸುತ್ತದೆ ಸರ್ಕಾರ. ಈಗಾಗಲೇ ಮಾಹಿತಿಯನ್ನು ಕೂಡ ಸಾಕಷ್ಟು ತಿಂಗಳ ಹಿಂದೆಯೇ ನೀಡಿದೆ. ಆದರೂ ಕೂಡ ಕೆಲವೊಬ್ಬರು 10 ವರ್ಷಕ್ಕಿಂತ ಹಳೆಯ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸಿಲ್ಲ. ಅಂತಹ ಮಹಿಳೆಯರು ಕೂಡ ನಿಮ್ಮ ಹತ್ತಿರದ CSC ಕೇಂದ್ರಕ್ಕೆ ಅಥವಾ ಗ್ರಾಮ ಒನ್ ಬಾಪೂಜಿ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ಆಧಾರ್ ಕಾರ್ಡ್ಗಳನ್ನು ಕೂಡ ಅಪ್ಡೇಟ್ ಮಾಡಿಸಿ. ಈ ರೀತಿ ಅಪ್ಡೇಟ್ ಮಾಡಿಸಿ ಹೊಸದಾಗಿರುವಂತಹ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ಗಳನ್ನು ಕೂಡ ಲಿಂಕ್ ಮಾಡಿಸಿರಿ. ಆನಂತರ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಕಂತಿನ ಹಣವೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಇದುವರೆಗೂ ನಿಮಗೆ ಎಷ್ಟು ಕಂತಿನ ಹಣ ಬರಬೇಕು ಅಷ್ಟು ಹಣವನ್ನು ಕೂಡ ಸರ್ಕಾರ ಪೆಂಡಿಂಗ್ ಹಣವಾಗಿ ಬಿಡುಗಡೆ ಮಾಡುತ್ತದೆ. ನೀವೇನಾದರೂ ಈ ಜೂನ್ 14ರ ನಂತರ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸುತ್ತೀರಿ ಎಂದರೆ ನಿಮಗೆ ಸಾಕಷ್ಟು ಹಣ ಕೂಡ ಬೇಕಾಗುತ್ತದೆ. ಏಕೆಂದರೆ ಅಪ್ಡೇಟ್ ಮಾಡಿಸಲು ಹಣವನ್ನು ಕೇಳಲಾಗುತ್ತದೆ. ಆದರೆ ಈ ಒಂದು ಸಂದರ್ಭದಲ್ಲಿ ಉಚಿತವಾಗಿ ಆಧಾರ್ ಅಪ್ಡೇಟ್ಗಳನ್ನು ಕೂಡ ಮಾಡಿಸಬಹುದು. ಆದ್ದರಿಂದ ಎಲ್ಲರೂ ಕೂಡ ಜೂನ್ 14ರ ಒಳಗೆ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸಿರಿ. ಅಪ್ಡೇಟ್ ಮಾಡಿಸುವುದು ಎಂದರೆ ನಿಮ್ಮ ವಿಳಾಸವನ್ನು ಬದಲಾವಣೆ ಮಾಡುವುದು ಎಂದರ್ಥ, ಅಥವಾ ನಿಮ್ಮ ಜನ್ಮ ದಿನಾಂಕ ತಪ್ಪಿದ್ದಲ್ಲಿ ಬದಲಾವಣೆ ಮಾಡಿಸುವುದು ಹಾಗೂ ಇನ್ನಿತರ ಬದಲಾವಣೆಗೆ ನೀವು ಈ ಅಪ್ಡೇಟ್ಗಳನ್ನು ಕೂಡ ಮಾಡಿಸಬೇಕಾಗುತ್ತದೆ. ಹಳೆ ಬ್ಯಾಂಕ್ ಖಾತೆ ಇದೆ, ಆದರೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ. ಸ್ನೇಹಿತರೆ, ಸಾಕಷ್ಟು ಮಹಿಳಾ ಅಭ್ಯರ್ಥಿಗಳು ಹಳೆ ಬ್ಯಾಂಕ್ ಖಾತೆಗಳನ್ನು ಹೊಂದಿ ಗೃಹಲಕ್ಷ್ಮಿ ಹಣವನ್ನು ಕೂಡ ಪಡೆಯುತ್ತಿದ್ದಾರೆ. ಕೆಲವರು ಮಾತ್ರ ಹಳೆ ಬ್ಯಾಂಕ್ ಖಾತೆಯನ್ನು ಕೂಡ ಹೊಂದಿರುತ್ತಾರೆ, ಆದರೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿರುವುದಿಲ್ಲ. ಅಂಥವರು NPCI ಮ್ಯಾಪಿಂಗನ್ನು ನಿಮ್ಮ ಖಾತೆಯಲ್ಲಿ ಮಾಡಿಸಬೇಕು. ಈ ರೀತಿ ಮಾಡಿಸುವುದರಿಂದಲೂ ಕೂಡ ಗೃಹಲಕ್ಷ್ಮಿ ಹಣ ಮುಂದಿನ ದಿನಗಳಲ್ಲಿ ಜಮಾ ಆದರೂ ಆಗಬಹುದು. NPCI ಮ್ಯಾಪಿಂಗನ್ನು ಆನ್ಲೈನ್ ಮುಖಾಂತರವಾದರೂ ಮಾಡಬಹುದಾಗಿದೆ. ನೀವು ಆಫ್ಲೈನ್ ಮುಖಾಂತರ ಮಾಡಬೇಕು ಎಂದರೆ ಬ್ಯಾಂಕಿಗೆ ತೆರಳಿ ಆಫ್ಲೈನ್ ಮುಖಾಂತರ NPCI mapping ಕೂಡ ಮಾಡಿಸಿರಿ. ಸಾಕಷ್ಟು ಲಕ್ಷಾಂತರ ಮಹಿಳೆಯರು ಈ NPCI ಮ್ಯಾಪಿಂಗನ್ನು ಮಾಡಿಸದೇ ಇರುವ ಕಾರಣದಿಂದಲೂ ಕೂಡ ಹಣವನ್ನು ಪಡೆಯುತ್ತಿಲ್ಲ. ಇದುವರೆಗೂ ಜಮಾ ಆಗಿರುವಂತಹ ಮೊತ್ತವೆಷ್ಟು ಎಂದರೆ 18,000 ಇದುವರೆಗೂ ಹಣ ಜಮಾ ಆಗಿದೆ. ಎಲ್ಲ ಮಹಿಳೆಯರು ಕೂಡ 18,000 ಹಣವನ್ನು ಪಡೆದಿದ್ದಾರೆ. ಕೆಲವೊಂದಿಷ್ಟು ಮಹಿಳೆಯರು ಪಡೆದಿಲ್ಲ. ಅಂಥವರು ಈ ವಿಡಿಯೋದಲ್ಲಿ ತಿಳಿಸಿರುವ ರೀತಿ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ವೋ ಕೂಡಲೇ ಲೈಕ್ ಮಾಡುವ ಮುಖಾಂತರ ಈ ಒಂದು ವಿಡಿಯೋನ ಶೇರ್ ಮಾಡಿರಿ.